ಮಕಂದ ಹೋಗ್ಬೇಕು ನಾಳೆ ಪಾಡ್ಯಕ್ಕೆ ಹೋಗ್ಬೇಕು, ನಾಳೆಗೆ ಹೋಗ್ಬೇಕ. ಪ್ರಸಾದ ತಗೊಂಡು ಹೋಗು.
ಹೆಣ್ಮಕ್ಳು ಭಾಳ ಮಂದಿ ತಿಂತಾರಂತಾರೆ ಗಂಡ್ಮಕ್ಳು ಬರ್ತಿದ್ರೆ ಮತ್ತು ಅವ್ರದ್ದು ಯಾವಾಗ ಕಾಟಲ್ಲ
ಯಾರ್ದು ಮುಗ್ತೈತಿ ಯಾವುದು ಎಲ್ಲರನ್ನೂ ಕರಿತೀನಪ್ಪ ನಾನು.
ಅವು ದೂರ್ಲಿಂದ ಬಂದಿರ್ತಾವು ಕರಾಕ್
ಈಗ ದೂರದಿಂದ ಬಂದಾರಿಗೆ ಹೇಳ್ಬಿಟ್ಟಿನಿ, ಹೊಸ್ದಾಗಿ ಬಂದಾರಿಗೆ.
ಹ್ಞೂ ಹ್ಞೂ
ಮತ್ತು ಅಂತಾರೆ ಯಾರು ನನಗೆ ನೆನಪಿಗೆ ಬರೋರು. ಈ ಬೆಟಗೇರಿ ಯಾರು ಒಂದು ಬಂದಾರ, ಏನು ಭಾಳ ಹೋಟೆಲ್
ಹ್ಞೂ
ಯಾಕಂದ್ರ
ಹೇಳ್ರಿ.
ಅಂಗಡಿಗೆ ಮಾಲ್ ಹಾಕಕ್ಕ ದುಡ್ಡು ಕಟ್ಟಾಗಿತ್ತು.
ಹ್ಞೂ ಇತ್ಲ ಬರ್ರಿ ದಾರಿ ಕೂಡ ಮಾಡಿ.
ಕೊಡುವಾರ ಸಾಲಗಾರರು ಗಟ್ಟಿಗೆ ಹಚ್ಚಿದ್ರು.
ಹ್ಞೂ
ಎಲ್ಲಿ ಈಕಿ ಸಾಲ ಬಾಯಿ ಐತಿ ಅಂತ ಹೇಳಿದ್ಲ, ಅವರು ಕೈ ಕೊಟ್ಟಿದ್ರು.
ಹ್ಞೂ
ಅಜ್ಜಕ್ಕೆ ಫೋನ್ ಹಚ್ಚಿಳ.
ಹ್ಞೂ
ಅಜ್ಜ ಏನು ಹೇಳ್ದ, ಅಜ್ಜನ ಪ್ರಸಾದ ಕಟ್ಕೊಂಡು ಹೋಗವ ಅಕ್ಕತಿ
ಹ್ಞೂ
ಆಗೈತಿ ಇಲ್ಲಿ ಕೇಳ.
ಅಜ್ಜನ ಹರಿದನ್ರಿ ಸಾಲ ಭಾಳ ಮಂದಿ ಅದೇವಿ ಮತ್ತೆ ಈಗ ನಾವು
ಇನ್ನೇನಾಗುಲ್ಲಮ್ಮ,
ಹಾಂ
ಸಮಸ್ಯೆ ಹೆಚ್ಚು
ಹ್ಞೂ
ನಿನ್ನ ವ್ಯಾಪಾರನೂ ಆಗುವಂಗೆ ಮಾಡ್ತೇನೆ, ನಿನ್ನ ಮನೆ ಒಳಗೂ ಎಲ್ಲದು ಕಲ್ಯಾಣ ಆಗುವಂಗೆ ನಾ ಆಶೀರ್ವಾದ ಮಾಡ್ತೀನಿ. ಬೂದಿ ನಂಬ್ಕೊಂಡು ಹೋಗು. ಈ ಹೆಬ್ಬಳ್ಳಿ ಅಜ್ಜನ ಹೆಸರಲ್ಲಿ ಪಂಡು ಮರಿಬೇಡ್ರಿ.
10 ರೂಪಾಯಿ ಹಾಕ್ರಿ ದಿನ.
ಕಿರಾಣಿ ಅಂಗಡಿ ಇರಲಿ, ಚಾದ ಅಂಗಡಿ ಇರಲಿ, ಯಾವುದೋ ಇರಲಿ, ನನಗೆ ಪಂಡು ಮರೆಯುವಂಗಿಲ್ಲ.
ಅಷ್ಟು ನಿಮ್ಗೆ ಹೇಳ್ಬೇಕು ಒಂದು ಲಡ್ಡು ಮಾಡಿ ಹಾಕ್ರಿ, moharam ತಂದು ಮುಟ್ಟಿಸ್ಬಿಡ್ರಿ. ಹಾಂ ರೀ,
ಇಲ್ಲೇ ತಂದು ಕೊಡ್ಬೇಕನ್ರಿ ಮೊಹರಂಗೆಲ್ಲ?
ಹೌದು, ಮೊಹರಂಗೆ ಇಲ್ಲೇ ಬರ್ಬೇಕು ರೀ.
ಅವ ಅಜ್ಜ ಎಲ್ಲಿ ಅಂತಂದು ಹೇಳ್ತಾನಳವ.
ಹಾಂ
ಕುರುಡಿಗಿ ಗದ್ದಿಗಿ ಒಳಗಾದದ್ದು ಕುರುಡಿಗೆ ಮುಟ್ಬೇಕು.
ಹ್ಞೂ
hebballi ಒಳಗಾದದ್ದು ನಿನಗೆ ಅಲ್ಲಿ ಕುರುಡಿಗಿ ಗದ್ದಿಗೆ ಒಳಗಾಗೈತಿ ಫಸ್ಟ್, ಹೌದಲ್ಲ?
ಹ್ಞೂ.
ಅಲ್ಲಿಗೆ ಮುಟ್ಬೇಕು. ಈ ರಾಣೆಬೆನ್ನೂರವ ಹೋದ ಅಮಾಸಿನೂ ಹೇಳಿಲ್ಲಪ್ಪ.
ರಾಣೆಬೆನ್ನೂರು.
ಯಾರ್ರಿ?
30 ಲಕ್ಷ ಕಾಲೇಜ್
ಹ್ಞೂ.
ಇವಾಗ ಕೊಡ್ತೀನಿ ಅಂದದ್ದು 10 ಲಕ್ಷ.
ಹೌದಾ? ಹೌದಂತ.
ಇನ್ನು ನಿನಗ ಅದು ಆಗುವಂಗ ಏನು ಮಾಡಿ ಅಜ್ಜ ಮಾಡಿರ್ತಾನೆ, ಇಲ್ಲೇ ಐತಿ. ಅಲ್ಲಿ ಕುರುಡ್ಗಿಗೆ ಬಂದು ಹೋಗಿಂದ ಬರೇ ನನ್ನ ಪ್ರಸಾದ ಕಟ್ಕೊಂಡು ಹೋಗಿಂದ ಅವ್ರು ದಾರಿಗೆ ಬಂದಾರಿಲ್ಲ. ಮತ್ತು ಅದನ್ನ ಹೊಳ್ಳ ಮಳ್ಳ ಅಜ್ಜಗ ಫೋನ್ ಹಚ್ಚಿ ನೀವು ತಲೆ ತಿನ್ನಬಾರ್ದು, ಅಜ್ಜೆಲ್ಲ ಮಾಡಾವ, ನಾನು ಇರ್ತೀನಿ ಮಾಡಾವ, ಒಂದು ಏನು ವಚನ ಕೊಟ್ಟಿರ್ತೀನಿ ಅದನ್ನು ನಂಬಿಕೊಂಡು ಹೋಗ್ಬೇಕು.
ಈ ಅಜ್ಜ.
ಪ್ರಸಾದ ತಗೊಂಡು ಹೋಗು.
ಸರಿ.
ಅವನು ಹೊಸ್ತಾಗ
ಹ್ಞೂ.
ಆಶೀರ್ವಾದ ಕಾಯಿ ಬರ್ಸಿಲ್ಪ, ಆಶೀರ್ವಾದ ಕಾಯಿ ಓದು ಕಟ್ಟ ಪೂಜೆ ಮಾಡ. ನಾ ಕಾಯಿ ಒಳಗೆ ಇರ್ತೀನಿ. ನೀ ಏನು ನಿನ್ನ ಸಂಕಟ ಏನು ಆಗ್ಬೇಕಾಗಿತ್ತು ಅದನ್ನು ಕಾಯಿಗೆ ಬೇಡ್ಕೊಂಡು ನಂದೊಂದು ಬೂದಿ ಚೀಟ ಕಿಸೆದಾಗಿಟ್ಕೊಂಡು ಹೋಗು. ಅದು ಯಾಕೆ ಆಗೋದಿಲ್ಲ ನಾನು ನೋಡಿ.
ಕಡ್ಯಾಕ ಹೋಗ್ಬಿಡ್ರಿ, ಮತ್ತೆ ಬೇಕಾಗತ್ತೆ. ಒಟ್ಟು ಪ್ರಶ್ನೆ ಮುಗಿಸ್ಬಿಡ್ರಿ, ಲಾಸ್ಟ್ ಹೋಗ್ಬಿಡ್ರಿ ನೀವು.
ಯಾಕಂದ್ರೆ
ಹೇಳಿ.
ಈ ದಿವಾನ್ ಸಾಬ ಬಂದು ಅದು ಅಂತ ಕುಂತಾನಪ್ಪ,
ಹ್ಞೂ.
ಅದು ಆಗಬಾರ್ದಾಗಿತ್ತು,
ಹೌದು.
ಆಗೇತಿ.
ಏನು ಮತ್ತು ಮ್ಯಾಲೆ ಒಂದು ಆಟ್ರೆ.
ಅದು ಯಾರ ಕೈಯಂದು ಅಲ್ಲ,
ಹ್ಞೂ.
ಮುಂದ ಬಾಳೆ ಮಾಡು ಮಗ್ಗ
ಹ್ಞೂ.
ದಾರಿ ಮಾಡಿ ಅವಾಗ ಬಾಳೆ ಕಚ್ಚ
ಹ್ಞೂ.
ಸತ್ತದ ಸಾವುದ ಯಾರಿಗೆ ಬಿಟ್ಟಿಲ್ಲದ.
ಹೌದು.
ಹುಟ್ಟಿಸಿದ ಬ್ರಹ್ಮನ ಕೇಳಿಲ್ಲ,
ಹೌದು.
ಮತ್ ನಾವು ನೀವು ಏಟ್ರಾರಪ್ಪ.
ಹೌದು.
ಅದಕ್ಕೆ
ಹ್ಞೂ.
ಮುಂದಿನ ದಾರಿ ಅದು ದಾರಿ ಆಗುವಂಗ ನಾನು ಆಶೀರ್ವಾದ ಮಾಡ್ತೀನಿ,
ಹ್ಞೂ. ಹ್ಞೂ, ಮಾಡಿರಿ.
ಕಲ್ಯಾಣ ಮಾಡ್ತೀನಿ.
ಆಯ್ತು.
ಕೊಡು ಪ್ರಸಾದ.
ಇದ್ರಾಗ ಇಲ್ಲೊಬ್ಬ ಕುಂತ ನೋಡಪ್ಪ, ಯಾವ ಹೊಸದಾಗಿ ಬಂದ ನಾವು
ಬರ್ರಿ. ಆ ಹುಡುಗರು ಸರ್ಸ್ರಿ, ನೀವು ಸೈಡ್ ಸರಿ ನಿಂದ್ರಿ.
ಹೊಸದಾಗಿ ಬಂದಿಲ್ಲ ಅಪ್ಪ ನೀವು ಕಾಯಿ ಬರ್ಸಿ ಏನ
ಹ್ಞೂ ರೀ, ಹೊಸ್ದಾಗಿ ಬಂದೀನಿ. ಹ್ಞೂ, ಬರ್ತೀನಿ ರೀ.
ಇದು ಅಮಾಸಿ ಹತ್ತಿಲ್ಲ
ಹ್ಞೂ ರೀ.
ತಪ್ಪದ
ಹ್ಞೂ ರೀ.
ಆಶೀರ್ವಾದ ಕಾಯಿ ಓದು ಪೂಜೆ ಮಾಡ್ಕೊಂತ ಹೋಗು.
ಹ್ಞೂ.
ನಿಮ್ಮ ಮಂದಿಯವರು ಯಾವುದಪ್ಪ?
ಮೈಸೂರು.
ಯಾವುದು?
ಮೈಸೂರು.
ಮದುವೆ ಮೊದಲಿನಿಂದ ಪುದುವಿನಿಂದ
ಹ್ಞೂ, ಮೊದಲಿಂದ.
ಆನ್ ಗುಣಾದಿ ನಿಮ್ಮ ಆತ್ಮ ಮುತ್ತೆ ತೆಲೀಲೆ ಬಂದದ್ದು ಹೌದನ?
ಅದು ನನಗಂತೂ ಏನೂ ಗೊತ್ತಿಲ್ಲ ರೀ, ನಮ್ಮ ಅಪ್ಪರಿಗೂ ಗೊತ್ತಿಲ್ಲ ರೀ. ನಾವು ಅವ್ರು ಹೇಳಿದ್ದು ಸುಮ್ಮನೆ ನಾವು ತೊಗೊಂಡು ಹೊಂಟೀವಿ. ಅದೇ ಮದುವೆ ಸಂಬಂಧ ಅಂತಂದ್ರೆ ಅವ್ರು ಹಂಗೆ ನೋಡ್ಕೊಂತ ಹೊಂಟೀವಿ.
ನೋಡ್ರಿ,
ಹ್ಞೂ ರೀ.
ಯಾವುದು ನಿಮ್ಮ ಮನೆದೇವರು ಪಕ್ಕ? ಯಾರ ಮನೆ ದೇವರು ಯಾವ್ದು ಇರ್ತೈತಿ
ಹ್ಞೂ ರೀ.
ಅದಕ್ಕೆ ನಡ್ಕೋ.
ಅದೇ ಗೊತ್ತಿಲ್ಲ ರೀ ಯಾರಿಗೆ ನಮಗಂತೂ ಬರೀ ಹೇಳಿದ್ರೆ ಮಾತ್ರ ನಡ್ಕೊಂತೀವಿ.
ಮನ್ಯಾಗ
ಹ್ಞೂ.
ಹಿರಿಯರನ್ನ ಕೇಳಿ
ಹ್ಞೂ ರೀ.
ಅವ್ರಿಗೆ
ಹ್ಞೂ.
ಯಾವುದೂ ನಮಗೂ ಗೊತ್ತಿಲ್ಲ, ನಮ್ಮ ಹಿರಿಯರು ಅಲ್ಲಿ ಅದಕ್ಕೆ ನಡ್ಕೊಂತಿದ್ರು, ಅವ್ರಿಗೆ ಮಾಗುಸುದು ಅಂದ್ರೆ
ಹ್ಞೂ. ಹ್ಞೂ ರೀ.
ನಡ್ಕೋರಿ.
ಯಾಕೆ?
ನಮಗೂ ಪಕ್ಕ ಗೊತ್ತಿಲ್ಲ ಅಂತಂದ್ರೆ ಇನ್ನೇನು ಬರ್ರಿ ನನ್ನ ಕಡೆ,
ಯಾಕೆ?
ನಿಮ್ಮ ಮನೆ ದೇವ್ರು ಯಾರು ಅವರ ಹೇಳ್ತಾರೆ.
ಹ್ಞೂ ರೀ. ಅಮಾಸಿಗೆ ಬರೋಣ ರೀ.
ನಾ ಹೇಳ್ತೀನಿ. ಈಗಂತೂ ಕಲ್ಯಾಣ ಆಗುವಂಗೆ ಮಾಡ್ತೇನೆ.
ಹ್ಞೂ. ಅದೇ ನೋಡ್ರಿ, ನಮ್ಮ ಟೈಮ್ ಬಂತಲ್ಲ, ಕುರಿ ನಾನು ಹೊರಗೆ ಬಂದೀನಿ.
ನಾನು ಬೂದಿ ನಂಬಿಕೊಂಡು ಹೋದ್ರಿ
ಹ್ಞೂ.
ಅಜ್ಜಿ ಹಾಕ್ಬೇಕಾದ್ರೆ ಇಲ್ಲಿ ನನ್ನ ಗದ್ದಿಗೆ ಮ್ಯಾಗ ಒಂದು ಪೆನ್ನು ಒಂದು ನೋಟ್ಬುಕ್
ಇಟ್ಟಾರ ಒಂದು ಮನೆ ಹೆಂಗಿರು.
ಇತ್ತು. ಧುವ ಮಾಡಿಸ್ಕೊಂಡು ಹೋಗಿ ಅದ ಪೆನ್ನಿಂದನ ಅದನ್ನ ಎಕ್ಸಾಮ್ ಬರೀ
ಯಾಕೆ?
ಅಂದ್ರೆ ನಾ ಅದ್ರಾಗ ಇರ್ತೇನೆ.
ಆಯ್ತು.
ಈ ರೋಣದಾರು ಗಂಡ ಹೆಂಡತಿ 2 ವರ್ಷ ಮದುವೆ ಆಗೈತಪ್ಪ, ಹೆಣ್ಣು ಹುಡುಗಿ ಮಕ್ಕಳ ಪದಕ್ಕೆ ಬಂದತಿ.
ಹ್ಞೂ ಹ್ಞೂ
ಹುಡುಗಿ ಗದಿಗೆ ಒಳಗೆ ಹೇಳಿಲ್ಲಪ್ಪ ಅಮಾಸಿ hebballi ಹತ್ತಿರ ಅಂತೇಳಿ.
ಹ್ಞೂ, ಹೇಳಿ.
ಮತ್ತು ಇವನ ಬಗ್ಗೆ ಹೇಳಿದ್ದಿಲ್ಲ.
ಹ್ಞೂ, ಮತ್ತೆ ಅನ್ನ ಮಾಡ್ತಾನೆ ಅವ್ನು.
ಮತ್ತು ಮಕ್ಕಳು ನಾ ಎಲ್ಲಿದ್ರೆ ಕೊಡ್ಲಿ?
ಹಂಗೆ ಮಾಡಬೇಡ.
ಆ ಮಾತು ಬೇಡ.
ಹಂಗಾರ ಮಕ್ಕಂದ್ರ ಅವ್ರಿಗೆ ಬೆಲೆ ಐತಿ, ದೇವ್ರಿಗೆ ಏನು ಬೆಲೆ ಇಲ್ಲ ಅಂದಾಗ ಆತ್ ನಿನ್ ಲೆಕ್ಕ.
ಬರ್ತಾರೆ ತಗೋರಿ.
ಮಾಡೋದು ಏನ್ ಬಿಡ್ತಾರ? ಹುಡುಗಿ ಗದಿ ಒಳಗೆ ಏನ್ ಹೇಳಿ ಕಳ್ಸಿನ ಕೇಳವನ್ನ. ಅದು ಇವ ಬಿಟ್ಟಿಲ್ಲ ಅನ್ನೋದು ಗುರ್ತಾಗಿ ಅಲ್ಲಿ ಹೇಳಿದ್ರು ಕೂಡ ಈಗ ಹೋದ್ರಿ ನಾನು. ನಿನಗ ದೀಪ ಫಲ ಬೇಕಾದ್ರೆ ನೀ ದುಡ್ಕೋರಪ್ಪ ಬಿಟ್ಟು, ಮತ್ತ ನಾನು ಅದನ್ನು ಬಿಡೋದು ಆಗುದಿಲ್ಲ ಅಂತಂದ್ರ ನಿನ್ ಪಾಡಿಗೆ ನೀವು ಹೋಗಿ ಬೂದಿ ತೊಗೊಂಡು ಹೋಗು.
ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಫಲ ಬರೋದಿಲ್ಲ.
ಹಂಗೆ ಮಾಡಬೇಡ, ಆ ಮಾತು ಇದ ಬೇಡ.
ಈ ದಾರಿಗೆ ಬರ್ಲಿ ಅಂತೇಳಿ ನಾ ಹೇಳಿರ್ತೀನೋ.
ಅವ್ರು ಹೇಳಿರ್ತೀರಿ, ಅವನ್ನೆಲ್ಲ ನೀವು ಹೊಟ್ಟೆಗೆ ಹಾಕೊಂಡು ನೀವು ಹೇಳೋದು.
ಇಸ್ಲಾಂ ಧರ್ಮದೊಳಗೆ ಹುಟ್ಟಿನೋ ಅದನ್ನ ಮಾಡಬಾರ್ದಪ್ಪ ಅಂತನೂ ಹೇಳಿನಿ.
ಹೌದು, ನೀವು ಹೇಳಿರ್ತಾರೆ, ಏನು
ಈಗ ಯಾವ್ದು ಮಾಡವ್ ನೀನು?
ಯಾವುದು ನೀವು ಹೇಳಿದ್ದ ಮಾಡೋದಿಲ್ಲ.
ಹುಡುಗಿ ಗಟ್ಟಿಯಾಗನು ಬಿಡ್ತೀನಿ ಅಂದಿ, ಮತ್ ಇಲ್ಲಿ ಸಬದಾಗನು ಬಿಡ್ತೀನಿ ಅಂತ ಹೇಳ್ತಿ.
ಹಂಗೆ ಮಾಡಬೇಡ.
ನಿಂದೇನ್ ಗ್ಯಾರಂಟಿಪ್ಪ ನನಗ?
ಯಾವುದು ದುಡ್ಕೊಂತಿದ್ ನೋಡು,
ಈಗ ನಾಳೆ ನಾ ಹೇಳಿದ್ದು ಟೈಮ್ಕ ಆಗಲಿಲ್ಲ ಅಂದ್ರ ನೀವ ಏನ್ ಕೊಂಡಾಡ್ತೀರಿ?
ದೇವ್ರು ಕೊಟ್ಟಿಲ್ಲ ನೋಡಿ ಹೇಳೇನು ಅಂತ ನಾವು ಅಂತೀವಿ.
ನನ್ನ ಹೆಸರು ಕೆಡ್ತತಿ. ನಾ ಹೇಳಿದ ಲೈನ್ದಾಗ ನಡೀರಿ, ಎಲ್ಲಾದ್ರೂ ಸುದ್ದಿ ಮಾಡ್ತೀನಿ, ಕಲ್ಯಾಣ ಮಾಡ್ತೀನಿ.
ಅಷ್ಟು ಮಾಡಯಪ್ಪ. ಅದರಿಂದ ಏನು ನಾವು ಕೆಟ್ಟದಿಂದ ಏನು ಕೆಲಸ ಆಗೋದಿಲ್ಲ.
ಎಡೆ ಕುಡಿದು ಬಿಟ್ರೆ ಮಕ್ಳು ಕೊಡ್ತಾರಂತ ಅವ್ರ. ಇಲ್ಲಿ ಕಡೆ ನಡ್ಸ್ಕೊಂಬಂಗಿಲ್ಲ ಅಂತಾರೆ. ಇದಕ್ಕೆ ಹೆಂಗೆ ಮಾಡ್ತೀವಿ?
ನಾ ಕಡ್ಡಾಯವಾಗಿ ಹೇಳ್ತೀನಿ ನೋಡಪ್ಪ, ಇಡೀ ಸಭದಾಗ
ಯಾರ ಹೇಳ್ಬೇಕು?
ಅದನ್ನ ಬಿಟ್ಟು ಬಿಡಿಯಪ್ಪ, ಅವ್ರು ಹೇಳ್ತಾರೆ.
ಅದನ್ನ ಬಿಟ್ಟು ವರ್ಷ ತುಂಬರಾಗ ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ.
ಹಾಂ, ಬರೋಬ್ಬರಿ ಆಯ್ತು, ಬರೋಬ್ಬರಿ ಆಯ್ತು.
ಮತ್ತೆ ಬಿಡ್ಲಿಲ್ಲ ನೀ ಸತ್ರುನು ಮಕ್ಕಳಾಗೋದಿಲ್ಲ.
ಏ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಬಿಡ್ತಾನ
ಎಲ್ಲ ಬೇಡ, ಆ ಪ್ರಶ್ನೆ ಬೇಡ.
ಯಾವ್ದು ಹಾಕೊಂತಿ ನೋಡು, ಒಂದ್ ಹಣಿ ಹಚ್ಬೇಕು ಒಂದು ಇಲ್ಲ.
ಬಿಡ್ತಾನಂದ್ರೆ ಬಿಡ್ತಾನ.
ಯಾರು ನೀವು ಇದನ್ನ ಮಾಡ್ಬೇಡ್ರಪ್ಪ.
ಸುಮ್ಮನಿರಪ್ಪ, ಸೊನ್ನೆ ಮಾಡಾಕ ಹೋಗ್ಬೇಡ್ರಿ. ಅವ್ನ ಮನಸ್ಸು ಇರ್ಬೇಕ, ಅಲ್ಲಿ ಹೇಳಾಕತ್ತಾನ ಅವ.
ಅವನ ಹೇಳಿ,
ನಾವು ಹೇಳಿದ್ರೆ ಆಗು ಮಾತಲ್ಲ ಅದ. ಅವ್ನ ತಲ್ಯಾಗಿನ ತೆಗೆದ ಅವ್ನು ಬಂದ ಹಣಿ ಹಚ್ಚಿ ನಾ ಬಿಡ್ತೀನಿ ರೀ ಅಂತ ಅನ್ಬೇಕ. ಹಾಂ,
ಅವನ ಹೇಳ್ಬೇಕು.
ನಾವು ಸೊನ್ನೆ ಮಾಡಿದ್ರೆ ಆಗುದಿಲ್ಲ ಅದು.
ಪಡ್ಕೋಬೇಕಾದ್ರೆ
ಅವ್ನು ಹೇಳಾಕತ್ತಾನ, ಅವ್ನು ಕೇಳಾಕತ್ತಾನ, ಅವನಿಗೆ ಬಿಟ್ಟಿದ್ದ, ಅವ್ರಿಗೆ ಬಿಟ್ಟಿದ್ದ ಅದು.
ನೀವು ಬಿಟ್ಟು.
ಏನಂತೀಪ? ಹಾ, ಹಂಗಿಲ್ಲ, ಬಂದಿಲ್ಲಿ ಹಣಿ ಹಚ್ಚಿ.